ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಿರೋದು ತೆಲುಗು ಟೈಟನ್ಸ್ ಮೇಲೆ ಅಂತಲೇ ಹೇಳ್ಬೋದಾಗಿದೆ. ಅದು ಸೆಕೆಂಡ್ ಮ್ಯಾಚ್ ಆಗ್ತಿರೋದು. ಫಸ್ಟ್ ಮ್ಯಾಚ್ ಆಗ್ತಿರೋದು ಗುಜರಾತ್ ಜೈಂಟ್ಸ್ ವರ್ಸಸ್ ಹರಿಯಾಣ ಸ್ಟೀಲರ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗಳಿಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ಇವತ್ತು ನನ್ನ ಪ್ರಕಾರ ಬೇರೆ ಟೀಮ್ಸ್ಗಳಿಗೆ ಜೈಪುರ್ ಲೆಗ್ ಹೊಸದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ ಎರಡನೇ ಮ್ಯಾಚ್ನ ಆಟ ಆಡ್ತಿರೋದು ಜೈಪುರ್ ಲೆಗ್ಗಲ್ಲಿ. ಯಾವ ರೀತಿ ಆಟ ಆಡುತ್ತೆ ಅದೇ ರೀತಿಯಾಗಿ ತೆಲುಗು ಟೈಟನ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು, ಅದೇ ರೀತಿ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ಏನಾದರೂ ಸ್ಟಾರ್ಟಿಂಗ್ ಸೆವೆನ್ ಚೇಂಜಸ್ ಆಗುತ್ತೆ ಅಂತ ನಾನು ನಿನ್ನೆ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಅದೇ ನಮ್ಮ ಬೆಂಗಳೂರು ಬುಲ್ಸ್ಗೆ ತೆಲುಗು ಟೈಟನ್ಸು ಸಿಕ್ಕಾಪಟ್ಟೆ ಮೋಸ್ಟ್ ಸಿಕ್ಕಾಪಟ್ಟೆ ಟಫು ಕಾಂಪಿಟೇಟರ್ ಅಂತಲೇ ಹೇಳ್ಬೋದು ತೆಲುಗು ಟೈಟನ್ಸ್ನ. ಈ ಬಾರಿ ಅಂತೂ ಕಡೆಗಣಿಸುವಾಗೆ ಇಲ್ಲ, ಆ ರೀತಿ ಸಾಲಿಡ್ ಪ್ಲೇಯರ್ಸ್ಗಳನ್ನು ಇನ್ಕ್ಲೂಡ್ ಹಾಕೊಂಡಿದ್ದು ತೆಲುಗು ಟೈಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ಯಾವ ರೀತಿ ಆಟ ಆಡ್ತಾರೆ ಅದೇ ರೀತಿ ಆ ರೈಡರ್ಸ್ಗಳ ಸ್ಟ್ಯಾಟ್ ಯಾವ ರೀತಿ ಇದೆ, ಡಿಫೆನ್ಸ್ ವರ್ಸಸ್ ರೈಡಿಂಗ್ ಸ್ಟ್ಯಾಟ್ ಯಾ ಆಗತ್ತೆ ಇವತ್ತಿನ ಟೀಮ್ಸ್ ಅಂತಲೇ ಹೇಳ್ಬೋದು ಸೆಕೆಂಡ್ ಮ್ಯಾಚಲ್ಲಿ. ಫಸ್ಟ್ ಮ್ಯಾಚಲ್ಲಿ ಗುಜರಾತ್ ಜೈಂಟ್ಸ್ ಅದೇ ರೀತಿ ಹರಿಯಾಣ ಸ್ಟೀಲರ್ಸಲ್ಲಿ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡು ಹರಿಯಾಣ ಸ್ಟೀಲರ್ಸ್ ಕಾಣಿಸ್ಕೊಳ್ತಾ ಇರೋದು ನವೀನ್ ಎಕ್ಸ್ಪ್ರೆಸ್ ಅವ್ರನ್ನ ಕಳೆದುಕೊಂಡ್ಮೇಲೆ. ನನ್ನ ಪ್ರಕಾರ ನವೀನ್ ಎಕ್ಸ್ಪ್ರೆಸ್ ಅವರು ಇದ್ದದೇ ಮತ್ತೆ ಸಾಲಿಡ್ ಹಾಕೊಂಡಿತ್ತು ಹರಿಯಾಣ ಸ್ಟೀಲರ್ಸು. ಗುಜರಾತ್ ಜೈಂಟ್ಸ್ ಹರಿಯಾಣ ಸ್ಟೀಲರ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಎಲ್ಲವನ್ನು ತಿಳಿಸ್ತಾನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಸ್ಟೇಟ್ ಸೆಕೆಂಡ್ ಮ್ಯಾಚ್ಗಳು ನಮ್ಮ ಬೆಂಗಳೂರು ಬುಲ್ಸ್ನ ಮ್ಯಾಚ್ ಕಡೆ ಹೋಗೋದಾದರೆ ಬೆಂಗಳೂರು ಬುಲ್ಸ್ ಅದೇ ರೀತಿ ತೆಲುಗು ಟೈಟನ್ಸು ಜೈಪುರ್ ಲೆಗ್ಗಲ್ಲಿ ಆಟ ಆಡ್ತಿರುವಂಥದ್ದು. ನನ್ನ ಪ್ರಕಾರ ಎರಡು ಟೀಮ್ಗೂ ಕೂಡ ಸೆಕೆಂಡ್ ಮ್ಯಾಚ್ ಜೈಪುರ್ ಲೆಗ್ಗಲ್ಲಿ. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ಗಿಂತ ಹೆಚ್ಚಿನದಾಗಿ ತೆಲುಗು ಟೈಟನ್ಸಲ್ಲಿ ಯಾವ ರೀತಿ ಆಟ ಆಡ್ತಾರೆ, ಎಸ್ ಕ್ಯಾಪ್ಟನ್ ಹಾಕೊಂಡು ವಿಜಯ್ ಮಲ್ಲಿಕ್ ಅವರು ಸಾಲಿಡ್ ಫಾರ್ಮಲ್ಲಿ ಇರೋದು ಅಂತಲೇ ಹೇಳ್ಬೋದಾಗಿದೆ. ಇವ್ರನ್ನ ಕಟ್ಟಾಕಬೇಕು ಅಂತ ಹೇಳಿದ್ರೆ ನಮ್ಮ ಡಿಫೆಂಡರ್ಸ್ಗಳ ಎತ್ತಿದ ಕೈ ಆಗಬೇಕಾಗತ್ತೆ ಅಂತ ಅನ್ನಿಸ್ತಾ ಇರೋದು. ವಿಜಯ್ ಮಲ್ಲಿಕ್ ಅವರು ಸಾಲಿಡ್ ಬೌನ್ಸ್ ಬ್ಯಾಕ್ನ ಮಾಡಿರೋದ್ರಿಂದ ರೈಡಿಂಗ್ ಟೀಮಲ್ಲಂತೂ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ನ ಬೀರ್ತಾರೆ ರೈಡಿಂಗಲ್ಲಿ. ಅದೇ ರೀತಿ ಇವ್ರಿಗೆ ಸಪೋರ್ಟ್ ಹಾಕೊಂಡು ಭರತ್ ಹೂಡ ಅವರು ಇವರಿಬ್ಬರನ್ನ ಎಸ್ ರೈಡಿಂಗಲ್ಲಿ ಇವರಿಬ್ಬರನ್ನ ನಮ್ಮ ಬೆಂಗಳೂರು ಬುಲ್ಸ್ ಡಿಫೆನ್ಸಲ್ಲಿ ಕಟ್ಟಾಕ್ಬಿಡ್ತು ಅಂತ ಹೇಳಿದರೆ ಇವ್ರನ್ನ ಎಷ್ಟೊತ್ತಾಗುತ್ತೋ ಅಷ್ಟು ಹೊತ್ತು ಬೆಂಚಲ್ಲಿ ಕೂರಿಸ್ಬೇಕಾಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ ನೋಡ್ತಾ ಇರೋ ಮಟ್ಟಿಗೆ. ಯಾಕಪ್ಪ ಅಂತ ಹೇಳಿದ್ರೆ ರೈಡಿಂಗಲ್ಲಿ ಇವ್ರದ್ದೇ ಮೇನ್ ಅಟ್ರಾಕ್ಷನ್ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇವರೇ ರೈಡಿಂಗ್ನಲ್ಲಿ ಟಾಪಲ್ಲಿ ಇರೋದು ತೆಲುಗು ಟೈಟನ್ಸ್ ಪರವಾಗಿ. ಇವರಿಬ್ಬರನ್ನ ಕಟ್ಟಾಕಿಬಿಟ್ರೆ ತೆಲುಗು ಟೈಟನ್ಸ್ ಡೀಪ್ ಟ್ರಬಲಲ್ಲಿ ಹೋಗುತ್ತೆ, ಮತ್ತು ಬೌನ್ಸ್ ಬ್ಯಾಕ್ ಆಗ್ಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಇವರಿಬ್ಬರನ್ನ ಎಷ್ಟು ಬೇಗ ಹಿಡಿತೇವೋ ಅಷ್ಟು ನಮ್ಮ ಬೆಂಗಳೂರು ಬುಲ್ಸ್ಗೆ ಈಸಿ ಆಗುತ್ತೆ, ಮತ್ತು ಇವ್ರನ್ನ ಹೆಚ್ಚೊತ್ತು ಬೆಂಚಲ್ಲಿ ಕೂರಿಸ್ದಾಗೆ ನಮಗೆ ಅಡ್ವಾಂಟೇಜ್ ಹೆಚ್ಚಾಗುತ್ತೆ. ಮತ್ತು ಡಿಫೆನ್ಸ್ ಕಡೆ ನೋಡೋದಾದರೆ ಕಾರ್ನರ್ಸಲ್ಲಿ ಶುಭಮ್ ಎಸ್ ಅವರು ಇರ್ತಾರೆ, ಅದೇ ರೀತಿ ಲೆಫ್ಟ್ ಕಾರ್ನರ್ಸಲ್ಲಿ ಅಂಕಿತ್ ಜಲ್ಗನ್ ಅವರು ಇರ್ತಾರೆ. ನೆಕ್ಸ್ಟಲ್ಲಿ ಕವರ್ ಕಡೆಗೆ ಸಾಗರ್ ರಾವಲ್ ಇರ್ತಾರೆ, ಅದೇ ರೀತಿ ಅಜಿತ್ ಪವಾರ್ ಅವರು ಇರ್ತಾರೆ. ಮತ್ತೊಬ್ಬ ರೈಡರ್ ಹಾಕೊಂಡು ಆಶೀಶ್ ನರ್ವಾಲ್ ಅವರು ಬಂದರೂ ಬರ್ಬೋದು. ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಹಾಕೊಂಡು ಇವರಿಬ್ಬರು ಭರತ್ ಹೂಡ ಅದೇ ರೀತಿ ವಿಜಯ್ ಮಲ್ಲಿಕ್ ಅವ್ರನ್ನ ಎಷ್ಟು ಹೊತ್ತು ನಾವು ಬೆಂಚಲ್ಲಿ ಇರಿಸ್ತೇವೆ ಅಷ್ಟು ಅಡ್ವಾಂಟೇಜ್. ಆ ರೀತಿ ವಿಜಯ್ ಮಲ್ಲಿಕ್ ಅವರು ಕ್ಯಾಪ್ಟನ್ಸಿ ಸಿಕ್ತಾಗಿಂದಂತೂ ತೆಲುಗು ಟೈಟನ್ಸಲ್ಲಿ ಸಾಲಿಡ್ ಆಟ ಆಡ್ತಿರೋದಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ವಿಜಯ್ ಮಲ್ಲಿಕ್ ಅವರಿಗೆ ರೈಡಿಂಗಲ್ಲಿ ಸಿಕ್ಕಾಪಟ್ಟೆ ಕೇಪಬಿಲಿಟಿ ಹೈ ಲೆವೆಲಲ್ಲಿರೋದು, ಮತ್ತು ಭರತ್ ಹೂಡವರು ಸಾಥ್ ಕೊಡ್ತಾರೆ. ಒಂದು ಮ್ಯಾಚಲ್ಲಿ ಅವ್ರು ಆಟ ಆಡಿದ್ರೆ ಒಂದು ಮ್ಯಾಚಲ್ಲಿ ಇವ್ರು ಆಟ ಆಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಆಗಿದೆ ಅವ್ರ ಸ್ಟ್ಯಾಟು ಕೂಡ. ಮತ್ತು ಅವರಿಬ್ಬರು ಕಾಂಬಿನೇಷನ್ ಕೂಡ ರೈಡಿಂಗಲ್ಲಿ so far one of the best riding combination ಹಾಕೊಂಡಿರೋದು. ಮತ್ತೆಲ್ಲ ಕೂಡ ಫ್ಲಾಪ್ ಆದರೂ ಕೂಡ ಇವರಿಬ್ಬರ ರೈಡಿಂಗ್ ಕಾಂಬಿನೇಷನ್ ಭರತ್ ಹೂಡ ಅವರು ಕೂಡ ಹೈಟ್ ಅಡ್ವಾಂಟೇಜ್ ಎಲ್ಲ ಇರೋದ್ರಿಂದ ಎಲ್ಲವನ್ನು ಒಂದು ಕಡೆ ವಿಜಯ್ ಮಲ್ಲಿಕ್ ಅವರ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ರೈಡಿಂಗಲ್ಲಂತೂ ಒಳ್ಳೆ ಸ್ಟ್ಯಾಟ್ನ ಒಳ್ಳೆ ರೈಡಿಂಗ್ ಈ ಬಾರಿ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಈ ಸೀಸನ್ನಲ್ಲಿ ಏನಾಗಿದೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಈ ಬಾರಿ ಅಂತೂ ಬೆಸ್ಟ್ ರೈಡಿಂಗ್ನ ಮಾಡ್ತಾ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಗೊತ್ತಿದೆ ಅಲ್ಲ, ಮೇನ್ ಹಾಕೊಂಡು ಅಲ್ರಿಜಾ ಮಿರ್ಜಾನಿ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಅದೇ ರೀತಿ ಅವ್ರಿಗೆ ಸಾಥ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಇರಲ್ಲ ಇವತ್ತು. ನನ್ನ ಪ್ರಕಾರ ಏನೂ ಕೂಡ ಅಪ್ಡೇಟ್ ಇಲ್ಲ ಸ್ಟಾರ್ಟಿಂಗ್ ಸೆವೆನ್ ಬಗ್ಗೆ, ಆಶೀಶ್ ಮಲ್ಲಿಕ್ ಅವ್ರ ಬಗ್ಗೆನೂ ಕೂಡ. ಗಣೇಶ್ ಬಿ ಹನುಮಂತಗೌಡ ಅವರು ಇರ್ತಾರೆ ನನ್ನ ಪ್ರಕಾರ, ಎರಡೇ ರೈಡರ್ಸ್ ಜೊತೆ ಹೋಗ್ತಾರೆ. ಆಮೇಲೆ ಜಿತೇಂದ್ರ ಅವ್ರು ಬೇಕಾದರೆ ಮಧ್ಯೆ ಯಾರನ್ನಾದ್ರೂ ರೈಡರ್ಸ್ನ ತೆಗೆದುಕೊಳ್ತಾರೆ. ಅದೇ ರೀತಿ ಕಾರ್ನರ್ಸ್ ಕಡೆ ಯೋಗೀಶ್ ಅವರು, ಅದೇ ರೀತಿ ದೀಪಕ್ ಎಸ್ ಅವರು ಇರ್ತಾರೆ. ಅದೇ ರೀತಿ ಮುನ್ ಕವರ್ ಕಡೆಗೆ ಸಂಜಯ್ ಅವರು, ಸತ್ಯಪ್ಪ ಮೊಟ್ಟಿ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತಿನ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನಲ್ಲಿ ಮೇನ್ ಹಾಕೊಂಡು ಡಿಫೆನ್ಸ್ ವರ್ಸಸ್ ರೈಡಿಂಗು, ಇಲ್ಲಿ ತೆಲುಗು ಟೈಟನ್ಸ್ನ ರೈಡಿಂಗ್, ಅದೇ ರೀತಿ ನಮ್ಮ ಡಿಫೆನ್ಸ್ ಡಿಫೆನ್ಸಲ್ಲಿ ಮೇನ್ ಹಾಕೊಂಡು ಅವ್ರಿಬ್ಬರನ್ನ ಯಾವ ರೀತಿ ಹಿಡಿತೇವೋ ಅಷ್ಟು ಈಸಿ ಆಗುತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಮ್ಯಾಚ್ ವಿನ್ ಆಗಲಿಕ್ಕೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಹಿಡಿತೇವೆ ಇವತ್ತು. ತೆಲುಗು ಟೈಟನ್ಸ್ಗೂ ಮಟ್ಟ ಹಾಕಬೇಕು, ಆ ರೀತಿ ಹಾಕೊಂಡಿದೆ. ಮೂರಕ್ಕೆ ಮೂರು ವಿನ್ ಆಗಿರೋದ್ರಿಂದ ಒಳ್ಳೆ ಪ್ಲೇಯರ್ಸ್ಗಳೆಲ್ಲ ಆ್ಯಕ್ಟಿವ್ನೆಸ್ಸಲ್ಲಿ ಒಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಇವತ್ತು ಇವ್ರಿಗೂ ಕೂಡ ಒಂದು ಗತಿ ಕಾಣಿಸೋ ಥರವೇ ಇದ್ದಾರೆ. ತೆಲುಗು ಟೈಟನ್ಸ್ಗೂ ಒಂದು ಗತಿ ಕಾಣಿಸೋ ಮುಗ್ದೋಗುತ್ತೆ ಕತೆ, ನಾಲ್ಕಕ್ಕೆ ನಾಲ್ಕು ಆಗುತ್ತೆ. ನೋಡು ಯಾವ ರೀತಿ ಆಗುತ್ತೆ ಅಂತ. ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಹಾಕೊಂಡು ಇವತ್ತಿನ ಮ್ಯಾಚ್ ವಿನ್ ಆದ್ರಂತೂ ಸಾಲಿಡ್ ಆಗುತ್ತೆ. ಬೌನ್ಸ್ ಬ್ಯಾಕ್ ಆಗಿರೋದು, ಮೂರಕ್ಕೆ ಮೂರು ಸತತ ಸೋಲ್ ನಂತರ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗಿರೋದು. ಅದೇ ರೀತಿಯಾಗಿ ಸೆಕೆಂಡ್ ಮ್ಯಾಚ್ ನಮ್ಮ ಬೆಂಗಳೂರು ಬುಲ್ಸ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗ್ತಿರೋದು. ಫಸ್ಟ್ ಮ್ಯಾಚ್ ಆಗ್ತಿರೋದು ಗುಜರಾತ್ ಜೈಂಟ್ಸ್ ವರ್ಸಸ್ ಹರಿಯಾಣ ಸ್ಟೀಲರ್ಸ್ ಅಂತಲೇ ಹೇಳ್ಬೋದಾಗಿದೆ. ಹರಿಯಾಣ ಸ್ಟೀಲರ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇರುತ್ತೆ, ಮೇನ್ ರೈಡರ್ ಹಾಕೊಂಡು ಇಲ್ಲಿ ವಿನಯ್ ಅವರು ಇರ್ತಾರೆ, ಅದೇ ರೀತಿ ಶಿವಂ ಪಟಾರೆ ಅವರು. ನೆಕ್ಸ್ಟಲ್ಲಿ ಕವರ್ ಕಡೆಗೆ ಮಣಿಕಂಠನ್, ಅದೇ ರೀತಿ ಜೈದೀಪ್ ಅವರು ಇರ್ತಾರೆ. ಕಾರ್ನರ್ಸಲ್ಲಿ ರಾಹುಲ್ ಸೇತ್ಪಾಲ್, ಪಾವುಲ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ರೈಡರ್ ನವೀನ್ ಕುಮಾರ್ ಎಕ್ಸ್ಪೆಕ್ಸ್ ಅವರು ಕಮ್ಬ್ಯಾಕ್ ಮಾಡ್ತಾರೆ ಅಂತ ಅಪ್ಡೇಟ್ಗಳಿವೆ, ಆದರೆ ಏನೂ ಕೂಡ ಅಪ್ಡೇಟ್ಗಳಿಲ್ಲ. ಅಂದರೆ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಇವರು ಕಮ್ಬ್ಯಾಕ್ ಮಾಡುವಂಥ ಪೋಸ್ಟ್ಸ್ಗಳು ಹೊರದಾಡ್ತಿರೋದು. ನೋಡೋ ಯಾವ ರೀತಿ ಕಮ್ಬ್ಯಾಕ್ ಮಾಡ್ತಾರೆ ಇಲ್ವೋ ಅಂತ ಗೊತ್ತಾಗತ್ತೆ. ಅದೇ ರೀತಿ ಗುಜರಾತ್ ಜೈಂಟ್ಸ್ನ ಸ್ಟಾರ್ಟಿಂಗ್ ಸೆವೆನ್ ನೋಡೋದಾದರೆ ಪ್ರತೀಕ್ ದಹಿಯಾ, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಅಜಿತ್ ಅವರು ಮೇನ್ ರೈಡರ್ ಹಾಕೊಂಡಿರ್ತಾರೆ. ಹಿಮಾಂಶು ಸಿಂಗ್ ಅವರು ಇರ್ತಾರೆ ರೈಡಿಂಗಲ್ಲಿ. ಅದೇ ರೀತಿಯಾಗಿ ನಿತಿನ್ ಪವನ್, ಅದೇ ರೀತಿಯಾಗಿ ಶಿವಮ್ ಕುಮಾರ್ ಅವರು ಇರ್ತಾರೆ. ಅದೇ ರೀತಿಯಾಗಿ ಹಿಮಾಂಶು ಜಲ್ಗನ್, ಅದೇ ರೀತಿಯಾಗಿ ಶಾದ್ಲು ಅವರು ಕಾರ್ನರ್ಸ್ಗಳಿಗೆ ನೋಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಗುಜರಾತ್ ಜೈಂಟ್ಸಲ್ಲಿ. ಗುಜರಾತ್ ಜೈಂಟ್ಸ್ ಅದೇ ರೀತಿಯಾಗಿ ನನ್ನ ಪ್ರಕಾರ ಹರಿಯಾಣ ಸ್ಟೀಲರ್ಸ್, ಹರಿಯಾಣ ಸ್ಟೀಲರ್ಸ್ ಸ್ವಲ್ಪ ಟಾಪಲ್ಲಿರೋದು, ಹರಿಯಾಣ ವಿನ್ ಆಗುವಂಥ ಕೇಪಬಿಲಿಟಿನೇ ಹೆಚ್ಚಿನದಾಗಿದೆ ಅಂತ ಅನ್ನಿಸ್ತಾ ಇದೆ. ನಂಬಲಿಕ್ಕೆ ಬರಲ್ಲ. ನನ್ನ ಪ್ರಕಾರ ಗುಜರಾತ್ಗೆ ಹೆಚ್ಚಿನದಾಗಿ ಕೇಪಬಿಲಿಟಿ ಇರೋದು, ಒಳ್ಳೆಯದಾಗಿ ಅವರ ರಾಕೇಶ್ ಅವರು ಒಳ್ಳೆ ರೈಡಿಂಗ್ ಕೇಪಬಿಲಿಟಿ ಇರೋದ್ರಿಂದ ಗುಜರಾತ್ ಜೈಂಟ್ಸ್ ವಿನ್ ಆಗ್ತಾರೆ. Yes, Gujarat Giants versus Haryana Steelers ನನ್ನ ಪ್ರಕಾರ ಇವತ್ತು ಗುಜರಾತ್ ಜೈಂಟ್ಸ್ ವಿನ್ ಆಗೋದು ಅಂತ ಅನ್ನಿಸ್ತಾರೆ ರಾಕೇಶ್ ಅವ್ರ ಮೇನ್ ರೈಡಿಂಗ್ ಕೇಪಬಿಲಿಟಿಲಿ. ನೋಡು ಯಾರು ವಿನ್ ಆಗ್ತಾರೆ ಅಂತ. ನನ್ನ ಪ್ರಕಾರ first match Gujarat Giants win ಆಗುತ್ತೆ. ಸೆಕೆಂಡ್ ಮ್ಯಾಚ್ ಕಡೆ ಯಾವುದು ಪ್ರಿಡಿಕ್ಷನ್ ಕಡೆ ಹೇಳಿಕ್ಕೆ ಹೋಗಲ್ಲ, ಇಷ್ಟುವರೆಗೂ ಕೂಡ ಒಳ್ಳೇದು ಹಾಕೊಂಡಿದೆ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ. ಇದಿಷ್ಟು ಗುಜರಾತ್ ಜೈಂಟ್ಸ್ ವರ್ಸಸ್ ಹರಿಯಾಣ ಸ್ಟೀಲರ್ಸ್, ನಮ್ಮ ಬೆಂಗಳೂರು ಬುಲ್ಸ್ ವರ್ಸಸ್ ತೆಲುಗು ಟೈಟನ್ಸ್ನ ಮ್ಯಾಚ್ ಪ್ರಿವ್ಯೂಗಳಾಗಿತ್ತು. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ ಸಭೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.